ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. Ballari ನಗರದ ವಿವಿಧ ವಾರ್ಡ್ಗಳಲ್ಲಿ ಬಿಜೆಪಿ ಪ್ರಚಾರ. ಮತ್ತೊಮ್ಮೆ ಮೋದಿಯವರು ಪ್ರಧಾನಿಯಾಗಲು ಬಿಜೆಪಿ ಬೆಂಬಲಿಸಿ ಎಂದ ಲಕ್ಷ್ಮೀ ಅರುಣ. Ballari ಗ್ರಾಮಾಂತರ ಕ್ಷೇತ್ರದಲ್ಲಿ ಮತಯಾಚನೆ ಮಾಡಿದ ನಾಗೇಂದ್ರ, ರಾಜ್ಯ ಕಾಂಗ್ರೆಸ್ ಗ್ಯಾರಂಟಿಗಳು ನಮಗೆ ಶ್ರೀರಕ್ಷೆಯಾಗಲಿವೆ ಎಂದ ಸಚಿವ. ಕಾರಟಗಿಯ ಮದುವೆ ಮನೆಯಲ್ಲಿ ಮತದಾನ ಜಾಗೃತಿ, ಚುನಾವಣಾ ರಾಯಭಾರಿ ಮೆಹಬೂಬ್ ಕಿಲ್ಲೆದಾರ್ ಅವರಿಂದ ಮತದಾನದ ಅರಿವು. Ballari ಯಲ್ಲಿಂದು ಶ್ರೀರಾಮುಲು, ಗಾಲಿ ಲಕ್ಷ್ಮೀ ಅರುಣ, ಸೋಮಶೇಖರ ರೆಡ್ಡಿ ಸೇರಿದಂತೆ ಇನ್ನಿತರೆ ಮುಖಂಡರು ಭರ್ಜರಿಯಾಗಿ ಪ್ರಚಾರ ನಡೆಸಿ ಮತಯಾಚನೆ ಮಾಡಿದರು.
Ballari ನಗರದ ತಾರಾನಾಥ್ ಆಸ್ಪತ್ರೆ ಬಳಿ, ಹುಸೇನ್ ನಗರ ಸೇರಿದಂತೆ ವಿವಿಧೆಡೆ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು, ಮುಖಂಡರಾದ ಗಾಲಿ ಲಕ್ಷ್ಮೀ ಅರುಣ, ಸೋಮಶೇಖರ್ ರೆಡ್ಡಿ ಸೇರಿದಂತೆ ಇನ್ನಿತರರು ಭರ್ಜರಿಯಾಗಿ ಪ್ರಚಾರ ನಡೆಸಿ ಮತಯಾಚನೆ ಮಾಡಿದರು. ಈ ವೇಳೆ ಮಾತನಾಡಿದ ಲಕ್ಷ್ಮೀ ಅರುಣ ಅವರು, Ballari ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಹಾಗೂ ನರೇಂದ್ರ ಮೋದಿಯವರು ಸತತವಾಗಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಲು ಬಿಜೆಪಿಯನ್ನ ಬೆಂಬಲಿಸುವಂತೆ ಲಕ್ಷ್ಮೀ ಅರುಣ ಅವರು ಕೋರಿದರು. ವಿಕಸಿತ ಹಾಗೂ ಸದೃಢ ಭಾರತಕ್ಕಾಗಿ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಕೈ ಬಲಪಡಿಸಲು Ballari ಯ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಅವರನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸುವಂತೆ ತಿಳಿಸಿದರು.
ನಿಮ್ಮೆಲ್ಲರಿಗೂ ಗೊತ್ತು, ಸನ್ಮಾನ್ಯ ಶ್ರೀ ಮೋದಿಜಿ ಅವರು ಹಗಲಿರುಳು ಅನ್ನದೇ ನಮ್ಮ ದೇಶದಗೋಸ್ಕರ ದೇಶ ಸೇವೆಯೇ ಈಶ ಸೇವೆ ಅಂತ ಅಂದುಕೊಂಡು ಸೇವೆ ಮಾಡ್ತಾ ಇದ್ದಾರೆ ಬಂಧುಗಳೇ. ಸನ್ಮಾನ್ಯ ಶ್ರೀ ಮೋದಿಜಿ ಅವರು ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳು ಆಗೋದು ಖಚಿತ. ಇದು ಸೂರ್ಯಚಂದ್ರರಷ್ಟೇ ಸಾಧ್ಯ ಬಂಧುಗಳೇ. ನಮ್ಮ ದೇಶದ ರಕ್ಷಣೆಗಾಗಿ, ನಮ್ಮ ದೇಶದ ಅಭಿವೃದ್ಧಿಗಾಗಿ ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಿ ಆಗಲಿದ್ದಾರೆ ಮೋದಿಜಿ ಅವರು ಬಂಧುಗಳೇ. ನಿಮ್ಮೆಲ್ಲರಿಗೂ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ ಬಂಧುಗಳೇ. ಕಾಂಗ್ರೆಸ್ ಪಕ್ಷದವ್ರಿಗೆ ನಾವೆಲ್ಲರೂ ಒಂದು ಪ್ರಶ್ನೆ ಮಾಡೋಣ. ಅವ್ರೇನ್ ಅನ್ಕೊಂತ ಇದ್ದಾರೆ, ಅವ್ರು ಏನು ಕೊಡ್ತಾ ಇದಾರಲ್ಲ ಈ ಗ್ಯಾರಂಟಿ ಕಾರ್ಡ್ಗಳಿಗೆ ನಾವು ಅವ್ರು ಏನು ಹೇಳಿದವರನ್ನ ಕೇಳ್ಕೊಂಡು ಅವ್ರ ಹಿಂದೆ ಬರ್ಲಿಕ್ಕೆ ನಮ್ಮ ಭಾರತದ ಪ್ರಜೆಗಳನ್ನು ಕುರಿಗಳಂತ ಭಾವಿಸ್ತಾ ಇದ್ದಾರೆ. ನಾವು ಕುರಿಗಳ ಇಲ್ಲಲ್ಲ, ನಾವು ಹುಲಿಗಳು. ಯಾಕಂದ್ರೆ ನಮ್ಮ ಕಷ್ಟದಿಂದ ನಾವು ದುಡ್ಕೊಂತ ಇದ್ದೀವಿ, ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ ಬಂಧುಗಳೇ. ನಾವೆಲ್ಲರೂ ಈ ಚುನಾವಣೆ ಮೂಲಕ ನಾವು ಕುರಿಗಳಲ್ಲ, ಭಾರತ ಪ್ರಜೆಗಳಲ್ಲ, ಹುಲಿಗಳಂತ ನಾವು ನಿರೂಪಣೆ ಮಾಡ್ಬೇಕು ಬಂಧುಗಳೇ.
ಇವತ್ತು ಅಧಿಕಾರಕ್ಕೋಸ್ಕರ ಅವರು ನಮ್ಮ ಸರ್ಕಾರವನ್ನು ಕೈಗೆ ತಗೊಳ್ಳೋಕ್ಕೋಸ್ಕರ ಸುಳ್ಳು ಭರವಸೆಗಳನ್ನ, ಗ್ಯಾರಂಟಿ ಕಾರ್ಡ್ಗಳನ್ನ ಕೊಡ್ತಾ ಇದ್ದಾರೆ. ಇದರ ಮೂಲಕ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಅವರು ಏನು ಕೊಯ್ತಾ ಇದ್ದಾರಲ್ಲ, ಅವರು ಏನ್ ನಾವು ಮತ ನೀಡ್ತೀವೋ ನಮ್ಮ ದೇಶದ ಭಾರತ ಸರ್ಕಾರದ ಖಜಾನೆ ಖಾಲಿ ಆಗುತ್ತೆ ಬಂಧುಗಳೇ. ನಾವೆಲ್ಲರೂ ಮತ ನೀಡ್ಬೇಕಾ? ನಮ್ಮ ಖಜಾನೆ ಖಾಲಿ ಆಗ್ಬೇಕಾ? ಇಲ್ಲ ಅಲ್ಲ, ನಾವು ಮತ ಹಾಕಬಾರದು. ಯಾಕಂದ್ರೆ ಗ್ಯಾರಂಟಿ ಕಾರ್ಡ್ಗಳಿಗೆ ನಾವು ಮರಳಾಗಬಾರದು, ಮೋಸ ಹೋಗಬಾರದು ಬಂಧುಗಳೇ. ಇನ್ನೊಂದು ಮುಖ್ಯವಾದ ವಿಷಯ, ಇವತ್ತು ಇಷ್ಟೊಂದು ಜನ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರೆಲ್ಲ ಇಲ್ಲಿ ಸೇರಿದ್ದಾರೆ. ವಿಶೇಷವಾಗಿ ನಮ್ಮ ಅಣ್ಣ ಬಸವಣ್ಣನವರು ಒಂದು ಮಾತು ಹೇಳಿದ್ದಾರೆ ಬಂಧುಗಳೇ, ಕಾಯಕವೇ ಕೈಲಾಸ. ನಾವೇನು ಕಷ್ಟಪಟ್ಟು ನಾವು ದುಡಿತೀವಲ್ಲ ಅದೇ ನಮ್ಗೆ. ಇವತ್ತು ನೀವೆಲ್ಲ ಅಕ್ಕ ತಂಗಿಯರಿದ್ದೀರಿ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಮುದ್ರಾ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಲಕ್ಷ ಹಣವನ್ನು ಕೊಡ್ತಾ ಇದ್ದಾರೆ, ಸಾಲವನ್ನು ಕೊಡ್ತಾ ಇದ್ದಾರೆ ಕಡಿಮೆ ಬಡ್ಡಿ ದರದಲ್ಲಿ. ಇನ್ನೊಂದು ಲಖಪತಿ ದೀದಿ ಯೋಜನೆಯಲ್ಲಿ ಐವತ್ತು ಲಕ್ಷದವರೆಗೆ ಸಾಲ ಹಣವನ್ನು ಕೊಡ್ತಾ ಇದ್ದಾರೆ ಕಡಿಮೆ ಬಡ್ಡಿ ದರದಲ್ಲಿ. ಇಷ್ಟೊಂದು ಜನ ಅಕ್ಕ ತಂಗಿಯರು ನೀವೆಲ್ಲ ನೆನ್ಪಿಟ್ಕೊಳ್ರಿ, ಅವ್ರೇನು ಕೊಡ್ತಾ ಇದಾರಲ್ಲ, ಒಂದು ವರ್ಷಕ್ಕೆ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ದಯಮಾಡಿ ಮೋಸ ಹೋಗ್ಬೇಡ್ರಿ, ಮರಳಾಗ್ಬೇಡ್ರಿ. ಇವತ್ತು ಐವತ್ತು ಲಕ್ಷ ನಿಮಗೆ ಕೈಗೆ ಸಿಗ್ತಾ ಇದೆ ಅಂದ್ರೆ ನೀವೇ ಒಂದು ಉದ್ಯಮೆಯನ್ನು ಸ್ಥಾಪನೆ ಮಾಡ್ಕೋಬಹುದು, ನೀವೇ ನಿಮ್ಮ ಕಾಲ್ ಮೇಲೆ ನಿಂತ್ಕೋಬಹುದು, ನೀವೇ ನಾಲ್ಕು ಜನಕ್ಕೆ ಉದ್ಯೋಗಗಳನ್ನು ಕೊಡ್ಬೋದು ಅಲ್ಲ. ಇದರಿಂದ ನಿಮ್ಮ ಮಕ್ಕಳಿಗೆ ಮುಂದಿನ ಏನು ಜೀವನ ತೋರಿಸ್ತೀರಲ್ಲ, ಒಳ್ಳೆ ಜೀವನ ಆಗುತ್ತೆ ಬಂಧುಗಳೇ. ಇವತ್ತು ನೀವೇ ಒಂದು ವರ್ಷಕ್ಕೆ ಏಳು ಲಕ್ಷವನ್ನು ನೀವೇ ದುಡ್ಕೋಬಹುದು. ಇವೆಲ್ಲ ನೀವೆಲ್ಲ ನೆನ್ಪಿಟ್ಕೋವಲ್ರಿ. ಏನಂದ್ರೆ ಇವತ್ತು ನಮ್ಮ Ballari ಲೋಕಸಭಾ ಕ್ಷೇತ್ರಕ್ಕೆ ಸನ್ಮಾನ್ಯ ಶ್ರೀ ಶ್ರೀರಾಮುಲು ಅಣ್ಣನವರು ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ Ballari ಯ ಅಭ್ಯರ್ಥಿ ನಮಗೆ ಯಾರಾಗ್ಬೇಕಮ್ಮ? ಸಂಸದರು ಬಳ್ಳಾರವ್ರಾಗ್ಬೇಕಾ? ಆಗ್ಬೇಕಲ್ಲ. ಸಂಡೂರಿನವರು ತುಕಾರಾಮ್ ಅವರು ಕಾಂಗ್ರೆಸ್ನಿಂದ ನಿಂತಿದ್ದಾರೆ, ನಮ್ಗೇನು ಪ್ರಯೋಜನ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಸಿಗೋದು ಶ್ರೀರಾಮುಲು ಅಣ್ಣನವರು. ಯಾಕಂದ್ರೆ ಇರೋದು ಅವರು Ballari ಯಲ್ಲಿ, ನಿಮಗೆ ಅವರು ಗೊತ್ತು. ಮೂವತ್ತು ವರ್ಷಗಳಿಂದ ಅವರು ಶಾಸಕರಾಗಿ, ಸಂಸದರಾಗಿ, ಸಚಿವರಾಗಿ ಸೇವೆ ಮಾಡಿದ್ದಾರೆ ನಮ್ಮ Ballari ಗೆ. ನೀವೆಲ್ಲ ಒಂದೇ ಒಂದು ನೆನ್ಪಿಟ್ಕೊಳ್ರಿ, ನಮ್ಮ Ballari ಅವರು ಗೆಲ್ಲಬೇಕು. ಅದು ನಮ್ಮ ಮೋದಿಜಿ ಅವರ ಸೇನಾನಿಯಾಗಿ, Ballari ಯ ಸೇನಾನಿಯಾಗಿ ನಾಲ್ಕು ನಾಲ್ಕು ನೂರು ಸೀಟ್ ನಾವು ಗೆಲ್ತಾ ಇದ್ದೀವಿ. ಅದರಲ್ಲಿ ನಮ್ಮ Ballari ಇರ್ಬೇಕಾ ಇಲ್ಲ? ನಮ್ಮ Ballari ಇರಬೇಕು. ನಮ್ಮ Ballari ಇರೋದೇ ನಮ್ಮ ಹೆಮ್ಮೆ. ಭಾರತಕ್ಕೆ ಮೋದಿ, Ballari ಗೆ ಹೇಳ್ರಿ ಶ್ರೀರಾಮುಲು. ಭಾರತಕ್ಕೆ ಮೋದಿ, Ballari ಗೆ ಶ್ರೀರಾಮುಲು. ತಮ್ಮೆಲ್ಲರನ್ನು ನನ್ನ ಕೈ ಮುಗಿದು ಒಂದೇ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ, ದಯಮಾಡಿ ತಾವೆಲ್ಲರೂ ತಮ್ಮ ಮತ ಅಮೂಲ್ಯವಾದ ಮತಗಳನ್ನು ಹಾಕಿ ಹಾಕಿಸಿ ಶ್ರೀರಾಮುಲು ಅಣ್ಣನವರನ್ನ ಅತ್ಯಂತ ಮತಗಳ ಅಂತರದಿಂದ, ಎಷ್ಟು ಮತಗಳ ಅಂತರದಿಂದ ಗೆಲ್ಲಿಸ್ತೀರಿ? ಏಳು ಲಕ್ಷ, ಮೂರು ಲಕ್ಷ, ಏನು ಕೈ ಎತ್ತರಿ ನೀವೆಲ್ಲ? ಎಷ್ಟು ಲಕ್ಷ ಅಂತರದಿಂದ ಗೆಲ್ಲಿಸ್ತೀರಿ? ಮೂರು ಲಕ್ಷ ಅಂತರದಿಂದ ನಾವು ಗೆಲ್ಲಬೇಕು ಅಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ಳುತ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ ಬಂಧುಗಳೇ.
ರಾಜ್ಯ ಕಾಂಗ್ರೆಸ್ ಗ್ಯಾರಂಟಿಗಳು ನಮಗೆ ಶ್ರೀರಕ್ಷೆಯಾಗಲಿದ್ದು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಅವರು ಜಯಶೀಲರಾಗಲಿದ್ದಾರೆ ಎಂದು ಸಚಿವ ಬಿ ನಾಗೇಂದ್ರ ವಿಶ್ವಾಸ ವ್ಯಕ್ತಪಡಿಸಿದರು.
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಅವರು ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯ ಬೆಳಗಲ್ ತಾಂಡ, ಬೆಳಗಲ್ಲು, ಹರಗಿನಡೋಣಿ, ಜಾನೆಕುಂಟೆ ಗ್ರಾಮಗಳಲ್ಲಿ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ಇ ತುಕಾರಾಂ ಪರವಾಗಿ ಭರ್ಜರಿ ಮತಪ್ರಚಾರ ನಡೆಸಿದರು. ಇದೇ ಸಂದರ್ಭದಲ್ಲಿ ಹಲವರು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ವೇಳೆ ಮಾತನಾಡಿದ ಸಚಿವರು, ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಹೇಳಿದಂತೆ ಭಾಗ್ಯಗಳನ್ನ ನಾಡಿನ ಜನತೆಗೆ ನೀಡುವ ಮೂಲಕ ನುಡಿದಂತೆ ನಡೆದುಕೊಂಡಿದ್ದೇವೆ. ಇದೀಗ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿದ್ದು ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವ ಇ ತುಕಾರಾಂ ಅವರನ್ನ ಜಯಶೀಲರನ್ನಾಗಿಸಬೇಕು ಎಂದು ಮನವಿ ಮಾಡಿದರು.
ಈ ನಾಗೇಂದ್ರ ಮಾತ್ರ ಕೊಟ್ಟ ಮಾತು ತಪ್ಪದಿಲ್ಲ ಅಂತ ಹೇಳ್ಬಿಡು. ಮತ್ತೊಮ್ಮೆ ಹೇಳಿ ಈ ಈ ಇದಕ್ಕೆ ನಿಮ್ಮೆಲ್ಲರಲ್ಲ ನಿಮ್ ಕಷ್ಟ, ನಿಮ್ ನೋವು ನನಗೆ ಅರ್ಥ ಆಗುತ್ತೆ. ಕುಡಿಯೋ ನೀರು ಇಲ್ಲ ಅಂತಂದ್ರೆ ಬೀಗರು ಕೂಡ ಮನೆಗೆ ಬರಲ್ಲ, ನನಗೆ ಗೊತ್ತು ಅಲ್ಲ. ಆ ವಿಚಾರದಲ್ಲಿನೇ ಕೇಳು ಕೊಡಲ್ಲ. ಅದಕ್ಕೆ ಒಂದು ಇವತ್ತು ಅಲ್ಲ, ಈ ಟೈಮಲ್ಲಿ ಮಾತ್ರ ಈ ಚುನಾವಣೆ ಸಂದರ್ಭದಲ್ಲಿ ಮಾತು ಕೊಡ್ತೀನಿ ಅಂತ ಹೇಳಲ್ಲ. ನಿಮ್ಮೆಲ್ಲದಕ್ಕಿಂತ ಜಾಸ್ತಿ ಆಗಿ ನನಗೆ ಐತೆ, ನನಗೆ ಇಂಪಾರ್ಟೆಂಟ್ ಐತೆ. ನಾನು ಐದು ವರ್ಷದಲ್ಲಿ ಮಾಡ್ಲಾರ್ದಂತ ಕೆಲಸ ಮಾಡ್ಬೇಕಂತೇಳಿ ನಾನು ಇಟ್ಕೊಂಡಿನಿ. ಇಪ್ಪತ್ತೆಂಟು ಕೋಟಿ ಅಲ್ಲ, ಇನ್ನೊಂದು ನೀನು ಹೇಳ್ದಲ್ಲ, ಇನ್ನ ಒಂದು ಹತ್ತು ಕೋಟಿ ಆದ್ರೂ ನನಗೇನು ತೊಂದರೆ ಇಲ್ಲ, ಅದು ಮಾಡೇ ಮಾಡ್ತೀನಿ ಅಂತೇಳಿ ಮತ್ತೊಮ್ಮೆ ಹೇಳಿ ನೀವೆಲ್ಲರೂ ಕೂಡ ಇವತ್ತು ನೋಡಿ ಈಗಾಗಲೇ ಕೂಡ ಚುನಾವಣೆ ಹೊಸ್ತಲ್ಲಿದ್ದೀವಿ. ನನಗೆ ಗೊತ್ತು ನೀವೆಲ್ಲರೂ ನನ್ನ ಅಭಿಮಾನದಿಂದ ನನ್ನ ಮೇಲೆ ದೊಡ್ಡ ವಿಶ್ವಾಸ ಇಟ್ಕೊಂಡು ಮಾಡಿರಿ. ಬೇರೆ ಯಾರ್ಯಾರು ಬಂದು ಏನೋ ಅಮಿಷಗಳು ಕೊಟ್ಟರು ಕೂಡ ನೀವು ಮಾರು ಹೋಗಿಲ್ಲ. ನೀವೆಲ್ಲ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿರಿ, ಪಕ್ಷದ ಮೇಲೆ ನಂಬಿಕೆ ಇಟ್ಕೊಂಡಿರಿ. ಈ ನಂಬಿಕೆಗೆ ನಾನು ಹುಸಿ ಮಾಡ್ಲಾರ್ದೇನೆ ನಿಮ್ ಕೆಲಸ ಮಾಡಿ ಮತ್ತೆ ನಿಮಗೆ ಮುಖ ತೋರಿಸ್ತೀನಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಇದು ಮಾತ್ರ ಆ ಇದು ಹೇಳಿದ್ರಲ್ಲ, ಇದಕ್ಕೆ ನಿಂತಿರೋದು. ಈ ಕೆರೆ ಇಲ್ಲಿ ಹೇಳಿದ್ರಲ್ಲ, ಇಲ್ಲಿ ಊರ್ ಕೆಳಗ್ ಮಾಡಿದ್ರೆ ಅಲ್ಲಿ ಹೇಳಕ್ ಹೇಳಕ್ ಕೇಳ, ಇಲ್ಲಿ ಹೇಳಕ್ ಕೇಳೋಣ. ಹನುಮಂತಪ್ಪಣ್ಣ, ಹನುಮಂತಪ್ಪಣ್ಣ, ನಿಮ್ ಕೆರೆಗೆ ನೀರಿನ ತೊಂದರೆ ಆಗ್ಬಾರ್ದು ಸೋಲಾರ್ ಕೂಡ ಮಾಡ್ತೀನಿ. ಅದಕ್ಕೆ ಸೋಲಾರ್ ಕೂಡ ಮಾಡಿ ಸೋಲಾರ್ ಒಂದು ಅರವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ಮೂಲಕ ಸೋಲಾರ್ ಇಟ್ಟು ಅಲ್ಲಿ ನೀರಿನ ಪಂಪಿನ ಮೂಲಕ ಮಾಡ್ಬೇಕಂತೇಳಿ, ಇಲ್ಲಿ ಬೇಡ ಅಂದ್ರೆ ಇನ್ನೊಂದು ಕಡೆ ಕೂಡ ಮಾಡ್ಬೇಕಂತೇಳಿ ಲೇಟ್ ಆಯ್ತು ಅಷ್ಟೇ. ನೀವ್ ಏನ್ ಹೇಳಿ ಜವಾಬ್ದಾರಿ ಹೇಳಿರಲ್ಲ, ಈ ಐದು ಹಳ್ಳಿಗೆ ನನ್ನ ಕಮಿಟ್ಮೆಂಟ್ ಐತೆ. ನಮ್ಮ ಅದರಲ್ಲಿ ಮುಖ್ಯವಾಗಿ ಅರಗಿಂಡೋಣ ಐತೆ, ಬೆಳಗಲ್ ಐತೆ, ಬೆಳಗಲ್ ತಾಂಡ ಐತೆ, ಜಾನಕುಂಟ ಐತೆ, ಜಾನಕುಂಟ ತಾಂಡ ಐತೆ. ಈ ಎಲ್ಲ ಹಳ್ಳಿದಕ್ಕಿಂತ ನನ್ನ ಊರು ಅನ್ಕೊಂಡು ನಾನು ತಿಳ್ಕೊಂಡಿದ್ದೆ ಅರಗಿಂಡೋಣಕ್ಕೆ. ಯಾಕಂದ್ರೆ ಪ್ರತಿ ಸಂದರ್ಭದಲ್ಲಿ ಕೂಡ ನೀರಿಂದ ತೊಂದರೆ ತಗೊಂತಾ ಇದ್ರಿ. ಇದೊಂದೈತೆ, ಮತ್ತೆ ನಮ್ಮ ಕುರ್ತಿನ ರೋಡ್ ಕೂಡ ಈ ಎರಡು ಕೂಡ ಈ ದೇವ್ರ ಕಟ್ಟೆ ಐತಪ್ಪ, ನನಗೆ ಗೊತ್ತಿಲ್ಲ, ಇದ್ರ ಮೇಲೆ ನಾನು ಆಣೆ ಮಾಡಿ ಹೇಳ್ತೀನಿ. ನಮ್ಮ ಎಲ್ಲಿ ಅರಗಿಂಡೋಣಗೆ ಎಷ್ಟು ದೇವತೆ ಇದ್ರು ಅವ್ರ ಮೇಲೆ ಆಣೆ ಮಾಡಿ ಹೇಳ್ತೇನೆ. ಬರುವಂತ ದಿನಗಳಲ್ಲಿ ನಿಮ್ ಕಡೆ ಕರ್ಕೊಂಡೋಗಿ ನಿಮ್ಮನ್ನ ಪೂಜೆ ಮಾಡಿಸಿ ಆ ಕೆರೆ ನೀರು ಕುಡ್ಸಕ್ ನನ್ ಕೂಡ ಜಾಗ ಫೈನಲ್ ಆಗೈತೆ. ಅಲ್ಲಿಗೆ ತರಬೇಕನ್ನೋಷ್ಟೊಳಗೆ ಹೋಯ್ತು ನಮ್ಮ ಹತ್ರ. ಅವಾಗ ನನ್ಗೆ ಅಧಿಕಾರ ಇದ್ದಿಲ್ಲ. ಇವಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದು ಬಂದೆ, ಶಾಸಕನಾಗಿ ಮಂತ್ರಿ ಆಗಿದ್ದೀನಿ. ನಿಮ್ಮ ಊರಿಗೆ ನೀರು ಕೊಡ್ಲೇಬೇಕಂತೇಳಿ ಇಲ್ಲಿನ ಕೆರೆ ಮತ್ತೆ ಶಿಫ್ಟ್ ಮಾಡಿದ್ರು. ಇಲ್ಲಪ್ಪ, ಈ ಊರಿಗೆ ಈ ಕೆರೆ ಇಲ್ಲಿ ಇರ್ಲೇಬೇಕು, ಮುಂದೆ ಈ ಕೆರೆಯಿಂದ ತಗೊಂಡೋಗಿ ಮುಂದೆ ಗುಡದ ಹತ್ರ ಒಂದು ಟ್ಯಾಂಕ್ ಕಟ್ಟಿ ಆ ಟ್ಯಾಂಕ್ನಿಂದ ಪ್ರತಿ ಮನೆಗೆ ನೀರು ಕೊಡ್ಬೇಕಂತೇಳಿ ನನ್ನ ಸಂಕಲ್ಪ. ಇದರಲ್ಲಿ ಇಪ್ಪತ್ತಾರು ಕೋಟಿ ರೂಪಾಯಿ ಅಮೌಂಟ್ ಕೂಡ ರಿಲೀಸ್ ಮಾಡಿ ಇಟ್ಟಿದ್ದೆ. ಅಷ್ಟರೊಳಗೆ ಮಾಡೋಷ್ಟ್ರೊಳಗನೆ ಇದೆಲ್ಲ ಆಯ್ತು. ಇಪ್ಪತ್ತೆಂಟು ಕೋಟಿಯಲ್ಲಿ ಮಾಡೇ ಮಾಡ್ತೀನಿ, ನೀನು ಹೇಳಿದ್ರು ಮಾಡ್ತೀನಿ, ನೀನ್ ಇಲ್ಲ ಅಂದ್ರೆ ಕೂಡ ಮಾಡ್ತೀನಿ. ನಾನು ನನಗೆ ನಂಬಿದ್ರು ನನಗೆ ಕುಡಿಯೋ ನೀರಿಂದ ಅದೊಂದು, ನಂದು ಕುಡ್ತೀನಿ ರೋಡ್ದು, ಈ ಎರಡು ಕುಡ್ತೀನಿ ರೋಡ್ದು, ಈ ಕೆರೆದು, ಇವೆರಡು ಮಾತ್ರ ನಾನು ಜವಾಬ್ದಾರಿ ಐತೆ. ಈ ಜವಾಬ್ದಾರಿ ಮುಗಿಸ್ಕೊಂಡೆ ನಾನು ನಿನ್ನ ಮತ್ತೆ ಯಜಮಾನ್, ನಿನ್ನ ಹೆಸರೇನು? ನಿನ್ನ ಹೆಸರೇನು? ನೀನು ಇಲ್ಲ ಹೇಳಕ್ ಕೇಳ, ಇಲ್ಲಿ ಹೇಳಕ್ ಕೇಳ, ನಿನ್ನ ಹೆಸರೇನು? ಹನುಮಂತಪ್ಪ. ನಿನ್ನ ಹತ್ರಕ್ಕೆ ಬಂದು ನಿನ್ನ ಕಡೆಯಿಂದ ಪೂಜೆ ಮಾಡಿಸಿ, ಈರಣ್ಣನ ಕಡೆಯಿಂದ ಪೂಜೆ ಮಾಡಿಸಿ, ಜಂಬಯ್ಯನ ಕಡೆಯಿಂದ ಪೂಜೆ ಮಾಡಿಸಿ, ನಮ್ಮ ಅಕ್ಕ ತಂಗಿಯವ್ರು ನೀರು ತಗೊಂಡು ತೆಗೆದುಕೊಂಡು ಹೋದ್ರೆ ಅವ್ರ ಕಡೆಯಿಂದ. ತಮ್ಮ ಮತ ಕೊಟ್ರೆ ತಮ್ಮ ಯುವಕರಿಗೆ ಉಪಯೋಗ ಆಗ್ಬೇಕು, ತಮ್ಮ ಮತ ಕೊಟ್ರೆ ತಮ್ಮ ಅಕ್ಕ ತಂಗಿಯರಿಗೆ ತಾಯಂದಿರಿಗೆ ಉಪಯೋಗ ಆಗ್ಬೇಕು. ಅಂತ ಪಕ್ಷಕ್ಕೆ ಮತ ಕೊಡ್ಬೇಕಂತೇಳಿ ತಮ್ಮಲ್ಲಿ ಪ್ರಾದೇಶಿಕ ನಾನು ಕಳಕಳಿಯಿಂದ ಕೇಳ್ಕೊಂತ ಇದ್ದೀನಿ. ಇವತ್ತು ವೋಟ್ ಕೊಟ್ರು, ತಾವೆಲ್ಲ ಕೂಡ ಕಳೆದ ಬಾರಿ ಕೊಟ್ರು, ಇವತ್ತು ಹೇಳ್ತಾ ಇದ್ದೀರಿ. ಇವತ್ತು ಪ್ರತಿಯೊಬ್ಬರು ಕೂಡ ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿ ಬರುವಂತ ಗ್ಯಾರಂಟಿಗಳು ಕೊಟ್ಟೈತೆ. ಎರ್ಕಲ್ ಸಾಮಣ್ಣ ಪ್ರತಿಯೊಬ್ಬರಿಗೆ ಐದು ಸಾವಿರ ರೂಪಾಯಿ ಬರುವಂತದ್ದೊಂದು ಗ್ಯಾರಂಟಿಗಳು ಇವತ್ತು ಮಾಡ್ತಾ ಇದೆ, ಇವತ್ತು ಸರ್ಕಾರ ಮಾಡ್ತಾ ಇದೆ. ಅಂತ ಐದು ಸಾವಿರ ರೂಪಾಯಿ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಿಮ್ಮ ಆಶೀರ್ವಾದದಿಂದ ಇಲ್ಲಿ ಮಾನ್ಯ ತುಕಾರಾಮ್ ಅವರು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂದ್ರೆ ಲೋಕಸಭೆ ಅಭ್ಯರ್ಥಿಯಾಗಿ ಇವತ್ತು ನಿಂತಿದ್ದಾರೆ. ಅವ್ರು ಏನಾದ್ರು ಅವ್ರು ಗೆದ್ದೆ ಗೆಲ್ತಾರೆ. ನಿಮ್ಮೆಲ್ಲರ ಆಶೀರ್ವಾದ, ನಮ್ಮ ಬೆಳಗಲ್ ಆಂಜನೇಯ ಸ್ವಾಮಿನ ಆಶೀರ್ವಾದನೂ ನಮ್ಮ ತುಕಾರಾಮ್ ಅವ್ರಿಗಿದೆ. ಪಕ್ಕದ ಕ್ಷೇತ್ರದಲ್ಲೇ ಇದ್ದವರು ಅವರು ಒಳ್ಳೆ ಒಬ್ಬ ಸೌಮ್ಯ ಸ್ವಭಾವದ ಅಭ್ಯರ್ಥಿಯಾಗಿದ್ದಾರೆ, ಒಳ್ಳೆ ವಿದ್ಯಾವಂತರಾಗಿದ್ದಾರೆ. ಇವತ್ತು ಅವ್ರನ್ನ ಏನಾದ್ರು ಗೆಲ್ಸ್ ಕಳ್ಸಿದ್ರೆ ನಿಮ್ಮ ಧ್ವನಿಯಾಗಿ ಡೆಲ್ಲಿಯಲ್ಲಿ ಕೆಲಸ ಮಾಡಿ ಅಲ್ಲಿರುವಂತ ಯೋಜನೆಗಳು ಕೂಡ ನಮ್ಮ ತಮ್ಮ ಮನೆ ಬಾಗಿಲಿಗೆ ಕೊಡುವಂತ ಒಂದು ವ್ಯವಸ್ಥೆ ಆಗುತ್ತೆ. ಇವತ್ತು ತಮ್ಮ ಆಶೀರ್ವಾದದಿಂದ ಕೇಂದ್ರ ಸರ್ಕಾರದಲ್ಲಿ ಏನಾದ್ರೂ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ. ಬಂದ ಕೂಡ್ಲೇನೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಬಂದ ಕೂಡ್ಲೇನೆ ನಮ್ಮ ಗ್ಯಾರಂಟಿಗಳ ಪ್ರಕಾರ ಪ್ರತಿಯೊಬ್ಬ ಮಹಿಳೆಯರಿಗೆ, ಪ್ರತಿ ಬಡ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ಕೊಡುವಂತದ್ದು ವ್ಯವಸ್ಥೆ ಇವತ್ತು ಕಾಂಗ್ರೆಸ್ ಪಕ್ಷ ಬಂದ ಕೂಡಲೇ ಮಾಡುತ್ತಾ ಇವತ್ತು ಇಂತಹ ವಿಚಾರಗಳು ಇವತ್ತೆಲ್ಲ ಕೂಡ ಮಾಡಿದೆ. ಒಟ್ಟಾಗಿ ಸೇರಿ ನಮ್ಮ ಪಕ್ಷದ ಜೊತೆಗೆ ಇದ್ಮೇಲೆ ನಿಮ್ಗೆ ಏನೇ ಸಂದರ್ಭ ಬಂದ್ರೆ, ಏನೇ ಕಷ್ಟ ಬಂದ್ರೆ, ನೋಡಿ ಕಷ್ಟಗಳು ಪ್ರತಿಯೊಬ್ಬರಿಗೂ ಇರ್ತವೆ. ಆದ್ರೆ ನನ್ನ ನನ್ನ ಕೈಲಾದಷ್ಟು, ಸರ್ಕಾರದ ಕೈಲಾಷ್ಟು ಕೈಲಾದಷ್ಟು ನಿಮ್ಮ ಸರ್ಕಾರ ನಿಮ್ಮ ಕಷ್ಟವನ್ನು ದೂರ ಓಡಿಸ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಆಂಜನೇಯ ಸ್ವಾಮಿನ ಮೇಲೆ ಆಣೆ ಮಾಡಿ ನಾನು ಹೇಳ್ತಾ ಇದ್ದೀನಿ ಇವತ್ತು. ಯಾಕಂದ್ರೆ ನಮ್ಮಲ್ಲಿರುವಂತದವರು ಬಡವರು, ಮಧ್ಯಮ ವರ್ಗದವರು, ಬಹಳ ಸಣ್ಣ ಕುಟುಂಬಗಳು. ನನಗೆ ಇವತ್ತು ಈ ಕ್ಷೇತ್ರದ ಶಾಸಕನಾದ್ಮೇಲೆ, ಉಸ್ತುವಾರಿ ಸಚಿವನಾದ್ಮೇಲೆ ಈ ಭಾಗದಲ್ಲಿರುವಂತಹ ಬಡ ಜನರನ್ನ ಮುಂದಕ್ಕೆ ಕಳಿಸ್ಬೇಕು, ಬಡ ಜನರನ್ನ ಎತ್ತಿಡಬೇಕು, ಮಹಿಳೆಯರನ್ನ ಎತ್ತಿಡಬೇಕಂತೇಳಿ ಸರ್ಕಾರದಲ್ಲಿ ಹೋರಾಟ ಮಾಡಿ ನಿಮ್ಗೆ ಬರುವಂತ ಎಲ್ಲಾ ಯೋಜನೆಗಳನ್ನು ಕೂಡ ತಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತೀನಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಬಹುಶಃ ಅಕ್ಕ ತಂಗಿಯರು ತಮಗೆಲ್ಲ ಗೊತ್ತಿದೆ ಅಮ್ಮ, ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಮಾತು ಕೊಟ್ಟಿತ್ತು, ನಮ್ಮ ಸರ್ಕಾರ ಬಂದ ಕೂಡಲೇ ಐದು ಗ್ಯಾರಂಟಿಗಳು ಕೊಡ್ತಾವಂತೇಳಿ. ಅದರಲ್ಲಿ ಮುಖ್ಯವಾಗಿ ಈಗಾಗ್ಲೇ ಕೂಡ ಅದರಲ್ಲಿ ಮುಖ್ಯವಾಗಿ ಈಗಾಗ್ಲೇ ಕೂಡ ನಮ್ಮ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಬರ್ತದೆ ನಮ್ಮ ತಿಂಗಳಿಗೆ ಬರ್ತದೆ ಅಂತದಿ. ಅದು ಯಾರು ಕೊಟ್ಟಾರಮ್ಮ? ಅಲ್ಲಿರೋರು ಯಾರು? ಹ, ಅಲ್ಲಿ ಅಲ್ಲಿ ಕೂತಾರ ಗಿಡದ ಕೆಳಗ. ಏನಮ್ಮ ಅಮ್ಮ ತಾಯಿ ಗಿಡದ ಕೆಳಗೆ ಓಡೋಗ್ತಾರ ಯಾಕಂದ್ರೆ ಎಲ್ಲರೂ ಕೂಡ ವಿರೂಪಾಕ್ಷ ಹೆಣ್ಮಕ್ಳು ಕೂಡ ಬರ್ತೈತಪ್ಪ. ಎರಡ್ ಸಾವಿರ ಅಕ್ಕಕ್ಕೆ ಬರ್ತದಲ್ಲಮ್ಮ, ವಿರೂಪಾಕ್ಷ ಕೊಟ್ಟರು ಬಿಟ್ಟರು ಕೂಡ ಆಗ್ತೈತೆ ಅಲ್ಲಿಗೆ. ಯಾಕಂದ್ರೆ ಮಹಿಳೆಯರಿಗೆ ತಮಗೆ ಕೊಡಬೇಕು, ತಮ್ಮನ್ನ ಸದೃಢ ಮಾಡಬೇಕು, ತಮ್ಮನ್ನ ಸ್ವಾಭಿಮಾನಿಗಳಾಗಿ ಮಾಡ್ಬೇಕಂತೇಳಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಸರ್ಕಾರ, ಮಲ್ಲಿಕಾರ್ಜುನ ಖರ್ಗೆ ಖರ್ಗೆ ಅವರ ಸರ್ಕಾರ ಇವತ್ತು ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡುವಂತದ್ದು ಇವತ್ತು ಸರ್ಕಾರ ಮಾಡಿದೆ. ಅದರ ಜೊತೆಗೆ ಇವತ್ತು ತಾವು ಬಳ್ಳಾರಿಗೆ ಹೋಗ್ಬೇಕಂದ್ರೆ ಹದಿನೈದು ರೂಪಾಯಿ, ಮತ್ತೆ ಬರ್ಬೇಕಂದ್ರೆ ಹದಿನೈದು ರೂಪಾಯಿ ಆಗ್ತಾ ಇತ್ತು ತಾವು ಹೋಗ್ಬೇಕು ಬಸ್ಗಳಲ್ಲಿ ಹೋಗಿ ಬರ್ಬೇಕಂದ್ರೆ. ಇವತ್ತು ಫ್ರೀಯಾಗಿ ಬಳ್ಳಾರಿಗೆ ಹೋಗ್ಬೋದು, ಹೊಸಪೇಟೆಗೆ ಹೋಗ್ಬೋದು, ಬೆಂಗಳೂರಿಗೆ ಹೋಗ್ಬೋದು, ಮೈಸೂರಿಗೆ ಹೋಗ್ಬೋದು. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಧರ್ಮಸ್ಥಳಕ್ಕೆ ಕೂಡ ಹೋಗ್ಬಾರ್ದು, ಫ್ರೀ ಆಗಿ ಹೋಗಿ ಬರುವಂತದ್ದು ವ್ಯವಸ್ಥೆ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡೈತೆ. ಇವತ್ತು ಧೈರ್ಯವಾಗಿ ತಾವು ತಮ್ಮೆಲ್ಲಾ ಮತಗಳನ್ನ ಇವತ್ತು ಏನ್ ನಿಮಗೆ ಮುನ್ನೂರ ಅರವತ್ತು ರೂಪಾಯಿ ಬರೋದು ಸುಮಾರು ನಾನ್ನೂರು ರೂಪಾಯಿ ಬರುವಂತದ್ದು ಇವತ್ತು ಆಗುತ್ತೆ. ಆದ್ರೆ ಇವತ್ತು ತಾವು ಮನ್ರೇಗಾದಲ್ಲಿ ಇವತ್ತು ಕೆಲಸ ಕೊಡ್ತಾ ಇದ್ರಲ್ಲಮ್ಮ, ಈ ಕೆಲಸ ಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷನೇ. ಇವತ್ತು ಯಾರು ಬಿಜೆಪಿ ಬಂದು ಕೊಡ್ಲಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿರುವಂತ ಮಹಿಳೆಯರಿಗೆ, ಇಲ್ಲಿರುವಂತ ಹೆಣ್ಮಕ್ಳಿಗೆ, ಕೂಲಿಗೆ ಅವರಿಗೆ ಎಲ್ಲರಿಗೂ ವಲಸೆ ಹೋಗ್ಬಾರ್ದು ಅಂತ ಹೇಳಿ ತಿಳಿದು ಇವತ್ತು ಕಾಂಗ್ರೆಸ್ ಪಕ್ಷ ಮನಮೋಹನ್ ಸಿಂಗ್ ಅವರ ಪ್ರಧಾನಮಂತ್ರಿ ಇದ್ದಾಗ ತಾವೆಲ್ಲರೂ ಕೂಡ ಇಂಥ ಒಂದು ಯೋಜನೆ ತೆಗೆದುಕೊಂಡಿದ್ದೀರಿ ಅನ್ನೋ ವಿಚಾರವನ್ನು ತಿಳಿಸಿ, ಮುಂದೆ ಬಹಳ ಭವಿಷ್ಯತ್ತಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ತಾವೆಲ್ಲರೂ ಕೂಡ ಮತ ಕೊಡಬೇಕು.
ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗುವುದು ಖಚಿತ ಎಂದು ಎಸ್ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಶಿವದತ್ತ ವಿಶ್ವಾಸ ವ್ಯಕ್ತಪಡಿಸಿದರು.
ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಎಸ್ಸಿ ಮೋರ್ಚಾ ಮಂಡಲ ಅಧ್ಯಕ್ಷ ಶಿವದತ್ತ, ನರೇಂದ್ರ ಮೋದಿ ಅವರು ದೇಶದಲ್ಲಿ ಬಡವರಿಗಾಗಿ, ಮಹಿಳೆಯರಿಗಾಗಿ ಸೇರಿದಂತೆ ಎಲ್ಲಾ ವರ್ಗದ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ದೇಶದ ಜನರಿಗೆ ಉಚಿತವಾಗಿ ಲಸಿಕೆ ನೀಡಿದ್ದಾರೆ. ಅಲ್ಲದೆ ದೇಶದ ಅಭಿವೃದ್ಧಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡುವ ಪ್ರಧಾನಿಗಳು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗೆಯೇ chitradurga Lok Sabha ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳರು ಎರಡು ಲಕ್ಷ ಮತಗಳ ಅಂತರದಲ್ಲಿ ಜಯಶಾಲಿಯಾಗಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತದಾನದ ಹಕ್ಕು ಯಾರಿಗೂ ಯಾವ ಜಾತಿಗೂ ಮತದಾನದ ಹಕ್ಕು ಇರಲಿಲ್ಲ. ಅಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಸೈಮನ್ ಕಮಿಷನ್ ಮುಂದೆ ನಿಂತು ಹೋರಾಟ ಮಾಡಿ ಮತದಾನದ ಹಕ್ಕು ನಮಗೆಲ್ಲ ಕೊಡಿಸ್ಕೊಟ್ರು. S C S T O B C Lingayat, Kuruba ಮತ್ತು ಒಕ್ಕಲಿಗ, ಮುಸ್ಲಿಮ್ಸ್ ಎಲ್ಲಾ ಸಮಾಜಕ್ಕೂ ಮತದಾನದ ಹಕ್ಕು ಕೊಡಿಸ್ಕೊಟ್ರು. ಇವತ್ತು ಆ ಮತದಾನ ಕೆಲವೇ ಜಾ ಜಾತಿ ಜಾತಿಯರಿಗೆ ಮಾತ್ರ ಅರ್ಥ ಆಗಿದ್ದು ಅರ್ಥ ಆಗಿರೋದು. ಒಂದು ನಮಗೆ ಎಸ್ ಸಿ ಎಸ್ ಟಿ ಅವರಿಗೆ ಅರ್ಥ ಆಗಿದ್ರೆ ಇವತ್ತು ನಾವೆಲ್ಲೋ ಯಾವ ಮಟ್ಟಕ್ಕೂ ಹೋಗ್ತಾ ಇದ್ವಿ. ಒಂದು ಮತ ಹಾಕೋದ್ರಿಂದ, ಒಂದು ಮತದಾನದ ಶಕ್ತಿ ಏನಂತಂದ್ರೆ ನಮ್ಮ ಮಕ್ಕಳ ಭವಿಷ್ಯ ರೂಪಿಸುತ್ತೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ರೂಪಿಸುತ್ತೆ, ನಮ್ಮ ಮಕ್ಕಳ ಆ ನೌಕರಿ, ಮತ್ತೆ ನಮ್ಮ ಬದುಕು ಬದುಕನ್ನ ಬದಲಾವ ಬದಲು ಮಾಡುತ್ತೆ. ಅಂತ ಪವರ್ಫುಲ್ ಆದಂತ ಮತದಾನದ ಹಕ್ಕು ಕೊಡಿಸ್ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಕೃತಜ್ಞತೆ. ಮತ್ತು ಎ ಕೆ ಫಾರ್ಟಿ ಸೆವೆನ್ ಗನ್ನಿಗಿಂತ ಪವರ್ಫುಲ್ ಆದಂತ ಶಕ್ತಿ ಆ ಮತದಾನಕ್ಕಿದೆ. ಆಮೇಲೆ ಈ ದೇಶದಲ್ಲಿ ಎರಡು ಮಾತ್ರ ಆ ಈ ಪ್ರಪಂಚನ ಆಳ್ತಿರೋದು, ಒಂದು ಮತದಾನ, ಮತದಾನದ ಹಕ್ಕು, ಇನ್ನೊಂದು ಪೆನ್ನು. ಎರಡು ಮಾತ್ರ ಈ ದೇಶನ ಆಳ್ತಿರೋದು. ಯಾವುದೇ ಕತ್ತಿ, ಆ ಗುಟ, ಇದು ಕತ್ತಿ, ಗುರಾಣಿ ಮತ್ತು ಬಂದೂಕು ಯಾವ್ದನು ಈ ದೇಶನ ಈ ಪ್ರಪಂಚನ ಆಳ್ತಿಲ್ಲ. ಎರಡೇ ಆಳ್ತಿರೋದು, ಮತದಾನದ ಹಕ್ಕು ಮತ್ತು ಇನ್ನೊಂದು ಆ ಪೆನ್ನು ಪೆನ್ನು ಪೆನ್ನು. ನಾನು ಇವತ್ತು ವಂಚನೆ ಮಾಡಿ ಕಾಂಗ್ರೆಸ್ ನೆಹರು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಅವರು ಕುತಂತ್ರ ಮಾಡಿ ಅಂಬೇಡ್ಕರ್ ಅವರನ್ನು ಸೋಲಿಸ್ತಾರೆ. ಯಾಕೆ ಸೋಲಿಸ್ತಾರೆ ಅಂತಂದ್ರೆ ಅವರು ಬಹಳ ಬುದ್ಧಿವಂತರು ಆಗಿದ್ರು. ಆ ಬುದ್ಧಿವಂತಿಕೆನ ಇಲ್ಲಿ ನಮಗೆ ತೊಂದರೆ ಆಗುತ್ತೆ, ನಮ್ಗೆ ಇವರೆಲ್ಲ ನಮ್ಗೆ ಆ ಏನಾದ್ರೂ ಅವರಿಂದ ನಮ್ಗೆ ತೊಂದರೆ ಆಗುತ್ತೆ, ಕಾಂಗ್ರೆಸ್ಸಿಗೆ ಇರುಸು ಮುರುಸು ಮಾಡ್ತಾರಂತ ಹೇಳಿ ಅವರು ಒಮ್ಮತದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲ್ಸಲು ಅವರು ಇದು ಆ ಒಬ್ಬ ಜವಾನ್ನ ತಂದು ಎದುರಿಗೆ ನಿಲ್ಸಿ ಜವಾನ್ನ ನಿಲ್ಸಿ ಗೆಲ್ಲಿಸ್ತಾರೆ ಕಾಂಗ್ರೆಸ್ನವರು.
ಆಮೇಲೆ ಅವನಿಗೆ ಭಾರತ ರತ್ನ ತಂದು ಕೊಡ್ತಾರೆ ಕೊಡ್ತಾರೆ. ಆಮೇಲೆ ಜವಾಹರ್ಲಾಲ್ ಜವಾಹರ್ಲಾಲ್ ಅವರನ್ನ ಅವರು ಇದ್ದಂತ ಸಂದರ್ಭದಲ್ಲಿ ಆ ಜವಾಹರ್ಲಾಲ್ ನೆಹರು ಅವರು ಬದುಕಿದ್ದಾಗ ಹಿಂಸೆ ಕೊಟ್ಟು, ಚಿತ್ರ ಹಿಂಸೆ ಕೊಟ್ಟು ಅವ್ರನ್ನ ಇದ್ ಮಾಡಿದ್ರು. ಸತ್ತ ನಂತರ ಅವರು ಅವರು ತೀರ್ಕೊಂಡ ನಂತರ ಅವ್ರಿಗೆ ಹೂಳಲು ಜಾಗನೂ ಕೊಡದಂಗೆ ಅವಮಾನ ಮಾಡಿದ್ರು. ಯಾಕೆ ಮತ ಹಾಕ್ಬೇಕು ಅಂತಂದ್ರೆ, ಒಂದು ಮತದಿಂದ ಆ ಈ chitradurga ಜಿಲ್ಲೆ ಅಭಿವೃದ್ಧಿಗೆ ಆ ಅಭಿವೃದ್ಧಿಗೋಸ್ಕರ ಮತ ಹಾಕ್ಬೇಕು. ಬಹುದಿನದಿಂದ ಆ ಭದ್ರಾ ಮೇಲ್ದಂಡೆ, ಆ ಭದ್ರಾ ಮೇಲ್ದಂಡೆ ಅನುಷ್ಠಾನ ಆಗಕ್ಕೋಸ್ಕರ ಮತ ಹಾಕ್ಬೇಕು. ಅವರು ಆ ಇಲ್ಲಿ chitradurga ಬರಪೀಡಿತ ಪ್ರದೇಶ, ಬರಪೀಡಿತ ಜಿಲ್ಲೆ ಅಂತ ಘೋಷಣೆ ಆಗಿದೆ. ಅದು ಅದರಿಂದ ಹೊರಗ್ ಬರಕ್ಕೋಸ್ಕರ ಮತ ಹಾಕ್ಬೇಕು. ಗೋವಿಂದ ಕಾರಜೋಳ ಸಾಹೇಬ್ರವರಿಗೆ ಮತ ಹಾಕ್ಬೇಕಂತ ನಿರ್ಧಾರ ಮಾಡ್ಕೊಂಡಿದೀವಿ. ಮತ್ತೆ ಹಾಕ್ಸ್ಬೇಕಂತನೂ ನಾವು ಕೆಲಸ ಮಾಡ್ತಾ ಇದೀವಿ ಅವ್ರ ಪರವಾಗಿ. ನಾವು chitradurga ಜಿಲ್ಲೆಗೆ ಆ chitradurga ಜಿಲ್ಲೆಗೆ ಗೋವಿಂದ ಕಾರಜೋಳ ಸಾಹೇಬ್ರು ಏನು ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ, ಅವರು ಮತ ಹಾಕಿ ಬಹುಮತದಿಂದ ಗೆಲ್ಸುವಂತ ಕೆಲಸ ನಾವು ಮಾಡ್ಬೇಕಾಗಿದೆ. chitradurga ಜಿಲ್ಲೆಯ ಮತದಾರರು, ಈ ಮತದಾರರು ಅವರಿಗೆ ಮತ ಹಾಕಿದ್ರೆ ನಾವು chitradurga ಜಿಲ್ಲೆಯ ಆ ಏನು ಹಿಂದುಳಿದ ದೇ ಜಿಲ್ಲೆ ಅಂತ ಏನು ಘೋಷಣೆ ಆಗಿದೆ, ಅದರಿಂದ ಹೊರಗ್ ಬರ್ತೀವಿ. ಒಂದು ಮತದಿಂದ ಆ ಭದ್ರಾ ಮೇಲ್ದಂಡೆ ಯೋಜನೆ ಬಹುದಿನಗಳ ಕನಸಾಗಿದೆ. ಆ ಕನಸು ನನಸಾಗ್ಬೇಕಂತಂದ್ರೆ ಇವತ್ತು ಗೋವಿಂದ ಕಾರಜೋಳ ಸಾಹೇಬ್ರು ಗೆಲ್ಬೇಕಾಗಿದೆ. ವೋಟ್ ಹಾಕೋದ್ರಿಂದ, ಕಾಂಗ್ರೆಸ್ಗೆ ವೋಟ್ ಹಾಕೋದ್ರಿಂದ ಏನು ಉಪಯೋಗ ಇಲ್ಲ. ಇವತ್ತು ನಮ್ಮ chitradurga ಜಿಲ್ಲೆ ಕೈಗಾರಿಕೆ ಪ್ರದೇಶ ಇಲ್ಲ ಮತ್ತು ನೀರಾವರಿ ಸೌಲಭ್ಯ ಇಲ್ಲ. ಇವತ್ತು chitradurga ಜಿಲ್ಲೆಯ ಜನರು ಮತ್ತು ಕೆಲಸ ಆರಿಸ್ಕೊಂಡು ಬ್ಯಾರೆ ಬೆಂಗಳೂರು, ಮೈಸೂರು ಮತ್ತು davanagere ಭಾಗಕ್ಕೆ ಕೆಲ್ಸಕ್ಕೆ ಹೋಗ್ತಾರೆ, ಗುಳೆ ಹೋಗ್ತಾ ಗುಳೆ ಹೋಗ್ತಿದ್ದಾರೆ. ಅದನ್ನೆಲ್ಲ ತಪ್ಪಿಸ್ಬೇಕಂತಂದ್ರೆ ಅದು ಅಭಿವೃದ್ಧಿಯ ಹರಿಕಾರರು ಗೋವಿಂದ ಕಾರಜೋಳ ಅವರು. ಮತ್ತು ಮುಧೋಳದಲ್ಲಿ ಸುಮಾರು ಬಹಳ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಆ ದೇಶದಲ್ಲಿ ಆ ರಕ್ಷಣೆ ರೈತರಿಗೆ ಮಾಡಿರ್ತಕ್ಕಂಥ ಕೆಲಸ ಆಗಿರ್ಬೋದು, ಭ್ರಷ್ಟಾಚಾರ ಮುಕ್ತ ಆಡಳಿತ ಆಗಿರ್ಬೋದು, ಮತ್ತು ಇವು ರೈತರಿಗೆ ಮಾಡಿರ್ತಕ್ಕಂಥ ಆರು ಸಾವಿರದ ದುಡ್ಡು, ಆಮೇಲೆ ಇನ್ಸೂರೆನ್ಸ್ ಇವತ್ತು ನೇರವಾಗಿ ಡಿ ಬಿ ಟಿ ಮುಖಾಂತರ ರೈತರ ಅಕೌಂಟಿಗೆ ಜಮಾ ಆಗ್ತಾ ಇದೆ. ಯಾವ ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು ಅಥವಾ ಅಧಿಕಾರಿ ಆಗಿರ್ಬೋದು ಭ್ರಷ್ಟಾಚಾರ ಮಾಡಕ್ಕೆ ಅವಕಾಶನೇ ಇಲ್ದಂಗ್ ಮಾಡಿರ್ತಕ್ಕಂತ ಕೇಂದ್ರ ಸರ್ಕಾರ. ನೂರಕ್ಕೂ ನೂರು ಪರ್ಸೆಂಟ್ ಈ ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನರೇಂದ್ರ ಮೋದಿ ಪ್ರಧಾನಿ ಆಗೋದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಎರಡರಿಂದ ಮೂರು ಎರಡರಿಂದ ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ಲಲು ಅವಕಾಶ ಇದೆ ಗೋವಿಂದ ಕಾರಜೋಳ ಅವರಿಗೆ.
ಜನಪದ ಕಲಾವಿದ ಮೈಬೂಬ್ ಕಿಲ್ಲಾದಾರ್ ಅವರು ಜನಪದ ಗೀತೆಗಳ ಮೂಲಕ ಮತದಾನ ಜಾಗೃತಿ ಮೂಡಿಸಿದ್ದಾರೆ. ಅದು ಕೂಡ ಮದುವೆ ಮನೆಯಲ್ಲಿ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗನ್ನವ ನೀಡೋ, ದಾನ ಧರ್ಮದಿ ನಿತ್ಯದಿ ಮಾಡೋಣ.
ಹೌದು, ಕಾರಟಗಿಯಲ್ಲಿ ಶಿಕ್ಷಕ ಶಿವರಾಜ್ ಕುಮಾರ್ ಅವರ ಮದುವೆ ಸಂದರ್ಭದಲ್ಲಿ ಚುನಾವಣಾ ರಾಯಭಾರಿ ಮತ್ತು ಅಂತಾರಾಷ್ಟ್ರೀಯ ಜನಪದ ಕಲಾವಿದ ಮೈಬೂಬ್ ಕಿಲ್ಲೇದಾರ್ ತಂಡದಿಂದ ಜನಪದ ಗೀತೆಗಳನ್ನು ಹಾಡಿಸುವ ಮೂಲಕ ಸಮಾರಂಭಕ್ಕೆ ಆಗಮಿಸಿದ ಜನಸಾಮಾನ್ಯರಿಗೆ ಮತದಾನ ನಮ್ಮ ಹಕ್ಕು, ತಪ್ಪದೆ ಮತದಾನ ಮಾಡಬೇಕು ಎಂದು ಅರಿವು ಮೂಡಿಸಲಾಯಿತು. ಅಲ್ಲದೆ ಶಿಕ್ಷಣ, ಸಮಾನತೆ ಸೇರಿದಂತೆ ಸಾಂಸ್ಕೃತಿಕ ಕಲೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮದುವೆಯ ವೇದಿಕೆಯಲ್ಲಿ ವಿವಿಧ ಕಲೆಗಳ ಭಾವಚಿತ್ರಗಳನ್ನು ಅಳವಡಿಸುವ ಮೂಲಕ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಈ ವಿವಾಹದ ಸಮಾರಂಭದಲ್ಲಿ ಮತದಾನದ ಜಾಗೃತಿ ಮೂಡಿಸಿರುವುದು ವಿಶೇಷವಾಗಿತ್ತು.
ಬೇಕು ಅಂತ ಹೇಳ್ತಾ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಚುನಾವಣೆಯ ರಾಯಭಾರಿಯಾಗಿ ಆಯ್ಕೆಯಾಗಿದ್ದು ಆ ಒಂದು ಈ ಭಾಗದ ಜನರಿಗೊಂದು ನನಗೆ ಮತ್ತು ಖುಷಿಯ ವಿಚಾರ. ಹಾಗಾಗಿ ತಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಹೇಳ್ತಾ ಆ ಜಿಲ್ಲಾಡಳಿತದಿಂದ ಎಲ್ಲ ಅಧಿಕಾರಿಗಳು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ಆಗಮಿಸಲಿದ್ದಾರೆ. ವೀರೇಶ್ ಅವರು ಅವರು ನಾವು ಕಾಲೇಜ್ ಶಿಕ್ಷಣಗಳಲ್ಲಿ ಹಲವಾರು ಒಂದು ಯುವಜನೋತ್ಸವ ಯುವಜನ ಮೇಳದಲ್ಲಿ.
ಮುದುಗಲ್ ಪಟ್ಟಣದ ಐತಿಹಾಸಿಕ ಪವಿತ್ರ ತಿರುಹೃದಯ ದೇವಾಲಯವನ್ನ ವಿಶೇಷ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಲೋಕಾರ್ಪಣೆಗೊಳಿಸಿದರು.
ಮುದುಗಲ್ ಪಟ್ಟಣದ ಐತಿಹಾಸಿಕ ಪವಿತ್ರ ತಿರುಹೃದಯ ದೇವಾಲಯವನ್ನ ಬೆಂಗಳೂರಿನ ಮಹಾ ಧರ್ಮಾಧ್ಯಕ್ಷ ಡಾಕ್ಟರ್ ಪೀಟರ್ ಮುಚಾದೋ ಹಾಗೂ ಬಳ್ಳಾರಿ ಧರ್ಮಾಧ್ಯಕ್ಷ ಡಾಕ್ಟರ್ ಹೆನ್ರಿ ಡಿಸೋಜ ಲೋಕಾರ್ಪಣೆಗೊಳಿಸಿದರು. ಪಟ್ಟಣದಲ್ಲಿರುವ ಪವಿತ್ರ ತಿರುಹೃದಯ ದೇವಾಲಯ ಪುರಾತನವಾಗಿದ್ದು ಇದಕ್ಕೆ ತನ್ನದೇ ಆದ ಇತಿಹಾಸವನ್ನ ಹೊಂದಿದೆ. ಈ ಚರ್ಚ್ ಶಿಥಿಲಗೊಂಡಿದ್ದರಿಂದ ಅಂದಾಜು ಎರಡು ಕೋಟಿ ವೆಚ್ಚದಲ್ಲಿ ಇದರ ನವೀಕರಣ ಮಾಡಲಾಗಿದ್ದು, ಇಂದು ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಚರ್ಚ್ ಲೋಕಾರ್ಪಣೆಗೊಳಿಸಲಾಯಿತು.
ದೇವಾಲಯ ಭಕ್ತಾದಿಗಳ ಮತ್ತು ದೇವರ ನಡುವಿನ ಸಂಬಂಧ ಮತ್ತು ಐಕ್ಯತೆಯನ್ನು ಮೂಡಿಸುವಂತಹ ಪವಿತ್ರ ಸ್ಥಳ. ದೈವಿ ಜನರು ಮತ್ತು ದೇವರ ಆಶೀರ್ವಾದಕ್ಕೆ ಪಾತ್ರರಾಗುವ ಪವಿತ್ರ ಧರ್ಮಾಧ್ಯಕ್ಷರು ನಡೆಸಿಕೊಡುವರು. ಇದರಲ್ಲಿ ನಾವೆಲ್ಲರೂ ಭಕ್ತಿಯಿಂದ ಭಾಗವಹಿಸೋಣ.
ದೇವರೇ, ಎಲ್ಲವನ್ನು ಉಂಟು ಮಾಡಿದವರು ನೀವೇ, ಮಾನವರ ಸೃಷ್ಟಿಕರ್ತರು ನೀವೇ, ಅವರನ್ನು ಪ್ರೀತಿಯಿಂದ ಪರಿಪಾಲಿಸುವ.
ಇದಾಗಿತ್ತು ಇಂದಿನ Kannadaanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.